ನಮಸ್ಕಾರ ಸ್ನೇಹಿತರೆ, Easy to Connect ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ.
ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನದಲ್ಲಿ ಪ್ರಸಾದವನ್ನು ಕೊಡ್ತಾರೆ. ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಪ್ರಸಾದ. ಆಮೇಲೆ ಈ ದೇವಸ್ಥಾನದಲ್ಲಿ ಕೊಡುವಂತಹ ಪ್ರಸಾದದ ವಿಶೇಷತೆ ಏನಪ್ಪಾ ಅಂದ್ರೆ, ಆ ಪ್ರಸಾದದ ರುಚಿ ನಿಮಗೆ ಬೇರೆಲ್ಲೂ ಸಿಗುವುದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ ತಿರುಪತಿ ಲಡ್ಡು. ಈ ತಿರುಪತಿಯಲ್ಲಿ ಸಿಗುತ್ತಕ್ಕಂಥ ಏನು ಲಡ್ಡು ಇದೆಯಲ್ಲ, ಅದರ ರುಚಿ ನಿಮಗೆ ಬೇರೆ ಎಲ್ಲೂ ಸಿಗೋದಿಲ್ಲ. ಈಗ ನಾವು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ಪ್ರಸಾದವನ್ನು ಕೊಡ್ತಾರೆ. ನೀವು ಎಲ್ಲಿ ಕೂಡ ಅದು ಆ ಪ್ರಸಾದ ಸಿಗೋದಿಲ್ಲ. ಈ ತಮಿಳುನಾಡಲ್ಲಿ ಮಧುರೆಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿ ಅಜ್ಗರ್ ಕೋವಿಲ್ ಅಂತ ಬೆಟ್ಟದಲ್ಲಿ ಒಂದು ದೇವಸ್ಥಾನ ಇದೆ. ಇದನ್ನ ಅಲ್ಗರ್ ಕೋವಿಲ್ ದೇವಸ್ಥಾನ ಅಂತ ಕೂಡ ಕರೀತಾರೆ. ಇದು ವಿಷ್ಣು ದೇವನಿಗೆ ಸಮರ್ಪಿತವಾಗಿರ್ತಕ್ಕಂತಹ ಒಂದು ದೇವಸ್ಥಾನ ಆಗಿದೆ. ಇಲ್ಲಿ ಕೊಡ್ತಕ್ಕಂಥ ಪ್ರಸಾದ ಏನಿದೆಯಲ್ಲ, ಅದು ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಇಲ್ಲಿ ಕೊಡ್ತಕ್ಕಂಥ ಪ್ರಸಾದ ಬಂದು ದೋಸೆ. ಈ ದೋಸೆ ಎಷ್ಟು ರುಚಿಯಾಗಿರುತ್ತೆ ಅಪ್ಪ ಅಂತಂದ್ರೆ, ಇದರ ಒಂದು ಟೇಸ್ಟ್ ಏನು ರುಚಿ ಏನಿದೆಯಲ್ಲ ನಿಮಗೆ ಬೇರೆಲ್ಲಿಯೂ ಕೂಡ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ ಕೊಡ್ತಕ್ಕಂಥ ದೋಸೆ. ಸ್ನೇಹಿತರೆ, ನೀವೇನಾದರೂ ಮಧುರೆಗೆ ಹೋದರೆ ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಇಲ್ಲಿ ಕೊಡ್ತಕ್ಕಂಥ ದೋಸೆಯನ್ನ ಅಂದರೆ ಪ್ರಸಾದವನ್ನ ತಪ್ಪದೇ ಸ್ವೀಕರಿಸಿ ತಿಂದು ಬನ್ನಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.